ಬಂದಮೇಲೆ ನಮಗೆ ಮಕ್ಕಳಿರ್ಲಿಲ್ಲ ಆವಾಗಿಂದಲೂ. ಅಯ್ಯ ಕೊಡ್ತೀನಿ ಅಂತ ಹೇಳ್ತು ಮುತ್ತಪ್ಪ. ಕೊಡ್ತೀನಿ ಅಂತಂದಮೇಲೆ ರಜೆ ಹೊಡಿಬೇಕು ಅಂತಂತು. ಒಂಬತ್ತು ದಿವಸ ರಜೆ ಹೊಡೆದು, ರಜೆ ಹೊಡೆದಾದ್ಮೇಲೆ ಇಂಥ ದಿನ ಅಂತ ಡೇಟ್ ಹೇಳ್ತು. ಇಂಥ ದಿನಕ್ಕೆ ಅವಳಿ ಜವಳಿ ಮಕ್ಕಳಾದ ನಮಗೆ. ಆವಾಗಿಂದ ನಾವು ಬರ್ತೀನಿ ಇಲ್ಲಿಗೆ. ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದೇ ಐತೆ, ಅದೇ ಯಾವುದೂ ಫೇಲ್ಯೂರ್ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಒಂದು ಸುಂದರವಾದ ಪರಿಸರದ ನಡುವೆ ಇರತಕ್ಕಂಥ ಒಂದು ಸುಂದರವಾದಂಥ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ದೇವಸ್ಥಾನ ಇರೋದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆ ಹೊನ್ನಲಗೆರೆ ಗ್ರಾಮದ ಬಳಿ ಇದೆ. ಕೆ ಹೊನ್ನಲಗೆರೆ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರುವ ತೊಪ್ಪನಹಳ್ಳಿ ಹಾಗೂ ರಾಜೇಗೌಡನ ದೊಡ್ಡಿಯ ನಡುವೆ ಈ ಒಂದು ಸುಂದರವಾದಂಥ ದೇವಸ್ಥಾನವಿದೆ. ಇನ್ನು ದೇವಸ್ಥಾನದ ಇತಿಹಾಸ ಬಗ್ಗೆ ಹೇಳೋದಾದರೆ, ಈ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮೂರ್ತಿಯು ಉದ್ಭವ ಮೂರ್ತಿಯಾಗಿದ್ದು, ಈ ಒಂದು ಮೂರ್ತಿಯು ವ್ಯಾಸರಾಯರ ಕಾಲದ್ದು ಎಂದು ಹೇಳಲಾಗುತ್ತದೆ. ವ್ಯಾಸರಾಯರ ಕಾಲದಲ್ಲಿ ಸುಮಾರು ಏಳ್ನೂರ ಮೂವತ್ತೆರಡು ಪ್ರಾಣದೇವರುಗಳು ಉದ್ಭವವಾಗಿದ್ದು, ಆ ಏಳ್ನೂರ ಮೂವತ್ತೆರಡು ಉದ್ಭವ ಮೂರ್ತಿಗಳಲ್ಲಿ ಇದು ಸಹ ಒಂದು ಪ್ರಮುಖ ಪ್ರಾಣದೇವರುಗಳ ಉದ್ಭವ ಮೂರ್ತಿ ಎಂದು ಹೇಳಲಾಗುತ್ತದೆ. ಇನ್ನು ಈ ಒಂದು ದೇವಸ್ಥಾನದಲ್ಲಿ ಮಾಘ ಮಾಸದಲ್ಲಿ ವಿಶೇಷವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ವಿಶೇಷವಾದಂಥ ಪೂಜೆಯನ್ನ ನೆರವೇರಿಸುತ್ತಾರೆ. ಈ ಒಂದು ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಸಂತಾನ ಭಾಗ್ಯ ಸಮಸ್ಯೆಯಿಂದ ಬಳಲತಕ್ಕಂಥ ದಂಪತಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನ ಸಲ್ಲಿಸಿ ತದನಂತರ ದೇವಸ್ಥಾನದ ಆವರಣದಲ್ಲಿ ರಜಾ ಹೊಡೆಯುವುದರಿಂದ ಸಂತಾನ ಭಾಗ್ಯ ಕಂಡಂತ ಹಲವಾರು ಉದಾಹರಣೆಗಳನ್ನ ನಾವಿಲ್ಲಿ ನೋಡಬಹುದು. ಸಂತಾನ ಭಾಗ್ಯದ ನಂತರ ಗಂಡು ಮಕ್ಕಳಾದರೆ ಮುತ್ತುರಾಜ್ ಅಥವಾ ಮುತ್ತೇಶ್ ಎಂದು ಹೆಸರಿಡುತ್ತಾರೆ. ಹಾಗೆ ಹೆಣ್ಣು ಮಕ್ಕಳಾದರೆ ಮುತ್ತುಲಕ್ಷ್ಮಿ ಎಂದು ಹೆಸರಿಡುತ್ತಾರೆ. ಕೇವಲ ಸಂತಾನ ಭಾಗ್ಯದವಲ್ಲದೆ ಇನ್ನು ಭೂತಚೇಷ್ಟೆಗಳು ಹಾಗೂ ವ್ಯಾಪಾರದಲ್ಲಿ ಅಭಿವೃದ್ಧಿಗೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಭಕ್ತರು ಭೇಟಿಯನ್ನು ಕೊಡ್ತಾರೆ. ಕೇವಲ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲದೆ ರಾಜ್ಯದ ಹಲವಾರು ಮೂಲೆ ಮೂಲೆಗಳಿಂದಲೂ ಸಹ ಈ ಒಂದು ದೇವಸ್ಥಾನಕ್ಕೆ ಜನರು ಬರ್ತಾನೆ ಇರ್ತಾರೆ. ಬನ್ನಿ ವೀಕ್ಷಕರೇ, ಈಗ ಸ್ವಾಮಿಯವರಿಗೆ ಮಹಾಮಂಗಳಾರತಿಯನ್ನ ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನ ನೋಡಿ ಬರೋಣ.
ನೋಡಿದ್ರಲ್ಲೂ ವೀಕ್ಷಕರೇ, ಶ್ರೀ ಮುತ್ತುರಾಯ ಸ್ವಾಮಿಯವರಿಗೆ ಮಾಡಿದಂಥ ಮಹಾಮಂಗಳಾರತಿಯ ದೃಶ್ಯವನ್ನ ನೋಡಿ ನೀವು ಕೂಡ ಪುನೀತರಾಗಿದ್ದೀರಿ ಅಂತ ನಾನು ಕೂಡ ತಿಳ್ಕೊಂಡಿದ್ದೀನಿ. ಹಾಗೆ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಭಕ್ತರು ತಮ್ಮ ಕೋರಿಕೆಗಳನ್ನ ಇಟ್ಕೊಂಡು ಬರ್ತಾರೆ. ಅಂದ್ರೆ ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆ ಏನೇ ಇರ್ಬೋದು, ಅದು ಸಂತಾನ ಸಮಸ್ಯೆನೇ ಇರ್ಬೋದು, ಅಥವಾ ಭೂತಚೇಷ್ಟನೆ ಇರ್ಬೋದು, ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಏನೇ ಇದ್ರೂ ಸಹ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆಯನ್ನ ಸಲ್ಲಿಸಿ ಈ ಒಂದು ದೇವಸ್ಥಾನದ ಆವರಣದಲ್ಲಿ ರಜೆಯನ್ನ ಹೊಡಿಬೇಕು. ಹಾಗಿದ್ರೆ ಆ ಒಂದು ರಜೆ ಅಂದ್ರೆ ಏನು, ಇದರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಇಲ್ಲಿನ ಪ್ರಧಾನ ಅರ್ಚಕರ ಬಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಈಗ ಪ್ರಧಾನ ಅರ್ಚಕರ ಬಳಿ ದೇವಸ್ಥಾನದ ಮಾಹಿತಿಯನ್ನ ತಿಳಿಯೋಣ.
ಈ ಕ್ಷೇತ್ರ ಕದಂಬ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸಂಜೀವರ ಆಂಜನೇಯ ಸ್ವಾಮಿ, ಸೀತಾರಾಮ, ಲಕ್ಷ್ಮಣ, ಭರತ, ಆಂಜನೇಯ ಇರ್ತಕ್ಕಂಥ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಭಕ್ತಾದಿಗಳಿಗೆ ಏನೇ ತೊಂದರೆ ಇದ್ದರೂ ಮಂಡಲ್ ಸೇವೆ ಅಂತ ಭಕ್ತಾದಿಗಳು ಪ್ರತಿನಿತ್ಯ ಬೆಳಗ್ಗೆ ತಣ್ಣೀರು ಸ್ನಾನ ಮಾಡಿ ಒದ್ದೆ ಪ್ರದಕ್ಷಿಣೆ ಮಾಡ್ತಾರೆ. ಇಲ್ಲೇ ಇದ್ಕೊಂಡು ಹನ್ನೆರಡು ದಿವಸ, ನಲವತ್ತೆಂಟು ದಿವಸ ಈ ರೀತಿ ಸೇವೆ ಮಾಡ್ತಾರೆ. ಏನೇ ತೊಂದರೆ ಇದ್ದರೂ ಪರಿಹಾರ ಆಗುತ್ತೆ. ಪ್ರತಿ ಶ ಬಾ ಇದರಲ್ಲಿ ಮಾಘ ಮಾಸದಲ್ಲಿ ಇಲ್ಲಿ ಹರಿ ಸೇವೆ ಅಂತ ಮಾಡ್ತಾರೆ. ಆ ಸಮಯದಲ್ಲಿ ಹಿಂದಿನ ದಿವಸ ಶುಕ್ರವಾರ ಭಕ್ತಾದಿಗಳು ಬಂದವರಿಗೆಲ್ಲ ಅನ್ನ ದಾಸೋಹ ಇರುತ್ತೆ. ಬೆಳಗ್ಗೆಗೂ ಒಂದು ಏಳು ಗಂಟೆಗೆ ಪ್ರಸಾದ ಎಲ್ಲ ವಿನಿಯೋಗ ಮಾಡ್ತಾರೆ. ಈ ಕ್ಷೇತ್ರದಲ್ಲಿ ಏನೇ ತೊಂದರೆ ಇದ್ದರೂ ಭಕ್ತಾದಿಗಳು ಬಂದು ಮಕ್ಕಳಿಲ್ಲದೆ ಇರೋರು, ಈ ಗ್ರಹ ದೋಷ, ಪಿಶಾಚಿ ಏನೇ ದೋಷ ಇದ್ದರೂ ಇಲ್ಲಿ ಸನ್ನಿಧಿಯಲ್ಲಿದ್ದು ಸೇವೆ ಮಾಡಿ ಪರಿಹಾರ ಆಗುತ್ತೆ.
ಬನ್ನಿ ವೀಕ್ಷಕರೇ, ಈ ಒಂದು ದೇವಸ್ಥಾನಕ್ಕೆ ಬಂದು ಒಳಿತನ್ನ ಕಂಡಂತ ಹಲವಾರು ಭಕ್ತರು ಈಗ ನಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ ಅವರ ಅಭಿಪ್ರಾಯವನ್ನ ಕೇಳೋಣ.
ನಮಸ್ಕಾರ, ಇದು ನನ್ನ ಹೆಸರು ಬೋರೇಗೌಡ ಅಂದ್ಬಿಟ್ಟು. ಇಲ್ಲಿ ಮುತ್ತಪ್ಪನ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ನಮಗೆ ಒಳ್ಳೇದಾಯ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದು ನಾವು ಪೂಜೆ ಪುರಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ ಸರ್, ನಾವು ಕೊಕ್ಕರೆಬೆಳ್ಳೂರು ಪಕ್ಕ ಬನ್ನಳ್ಳಿಯವರು, ರವಿ ಅಂತ ನಮ್ಮ ಹೆಸರು. ನಮ್ಮ ಮಿಸ್ಸಸ್ಸು ಪುಷ್ಪ ಅಂತ, ಕೆ ಎಸ್ ಪುಷ್ಪ ಅಂತ. ನಮಗೆ ಮಕ್ಕಳಿರಲಿಲ್ಲ, ಹನ್ನೆರಡು ವರ್ಷ ಆಗಿತ್ತು. ತಿರ್ಗ ಯಾರೋ ಹೇಳಿದ್ರು ಇಂಥ ಗ್ರಾಮಕ್ಕೆ ಹೋಗಿ ಇಂಥ ತೊಪ್ಪನಹಳ್ಳಿ ಮುತ್ತುರಾಯ ದೇವಸ್ಥಾನ ಅಂತೈತೆ ಅಂತಂದರು. ನಾವು ಬೇರೆಯವ್ರ ಕಡೆಯಿಂದ ಇಲ್ಲಿಗೆ ಬಂದು ಬಂದ್ಬಿಟ್ಟದ್ದೆ ಇಲ್ಲಿ ಐನ್ ಕೇಳ್ದೆ ನಾವು. ಐನ್ ಕೇಳಾದ್ಮೇಲೆ ರಜೆ ಹೊಡಿಬೇಕನ್ನಪ್ಪ ನೀವು ಅಂತಂದರು. ನಮ್ಮ ಮಿಸ್ಸಸ್ಸು ನಾವೆಲ್ಲ ರಜೆ ಹೊಡೆದು ಒಂಬತ್ತು ದಿವಸ. ಒಂಬತ್ತು ದಿವಸ ಹೊಡೆದಾದ್ಮೇಲೆ ಇಂಥ ದಿನ ಇಂಥ ಡೇಟು ಅಂತ ಐ ಹೇಳ್ತು. ಅವಳಿ ಜವಳಿನ ಕೊಡ್ತೀನಿ ಅಂತ ಹೇಳಾದ್ಮೇಲೆ ನಮಗೆ ಮಕ್ಕಳಾದವು. ಮಕ್ಕಳಾದ್ಮೇಲೆ ನಮಗೆ ವಾರ ವಾರ ನಾವು ಬತ್ತಾವೆ ನಮ್ಮ ಮುತ್ತಪ್ಪನಿಗೆ ಬಂದು ಸೇವೆ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಯ್ತಾ ಇದ್ದೀವಿ. ನಮ್ಗೆ ಒಳ್ಳೇದೇ ಆಯ್ತಾ ಅದು.
ನೋಡಿದ್ರಲ್ವ ವೀಕ್ಷಕರೇ, ಹಲವಾರು ಭಕ್ತರು ಒಳಿತನ್ನ ಕಂಡಂತ ಭಕ್ತರು ನಮ್ಮ ಕಣ್ಣೆದುರುಗಡೆನೆ ಹನ್ನೆರಡು ವರ್ಷದಿಂದ ಮಕ್ಕಳಾಗದಂತ ದಂಪತಿಗಳಿಗೆ ಅವಳಿ ಜವಳಿ ಮಕ್ಕಳಾದಂತ ಉದಾಹರಣೆ ನಮ್ಮ ಕಣ್ಣೆದುರುಗಡೆನೆ ಇದೆ. ಈ ಒಂದು ದೇವಸ್ಥಾನದ ಆವರಣದಲ್ಲಿ ಬಸವ ಕೂಡ ಇದೆ. ಸೊ ಬಸವನ ಆಶೀರ್ವಾದವನ್ನು ಕೂಡ ನೀವು ಪಡೆದುಕೊಂಡು ಈ ಒಂದು ದೇವಸ್ಥಾನಕ್ಕೆ ಬಂದು ಶ್ರೀ ಮುತ್ತುರಾಯ ಸ್ವಾಮಿಯವರ ಆಶೀರ್ವಾದದಿಂದ ನಿಮ್ಮ ಸಕಲ ಕೋರಿಕೆಗಳು ಈಡೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಈ ಹಿಂದೆ ಹೇಳಿದಂತೆ ಈ ಒಂದು ದೇವಸ್ಥಾನಕ್ಕೆ ಬಂದು ರಜಾವನ್ನ ಹೊಡೆಯಬೇಕು. ರಜಾ ಅಂದ್ರೆ ಏನು, ಆ ಒಂದು ಮಾಹಿತಿಯನ್ನ ಹಲವಾರು ಭಕ್ತರು ಅಂದ್ರೆ ಇಲ್ಲಿನ ಸ್ಥಳೀಯ ಭಕ್ತರು ಕೂಡ ತಿಳಿಸ್ಕೊಡ್ತಾರೆ, ಹಾಗೆ ನಾನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ದೇವಸ್ಥಾನದ ಅಂಗಳ ಏನಿದೆ ಅಂದ್ರೆ ಪ್ರಾಂಗಣ ಏನಿದೆ, ಹೊರಾಂಗಣ ಪ್ರಾಂಗಣದಲ್ಲಿ ಕಸವನ್ನ ಹೊಡಿಬೇಕಾಗತ್ತೆ, ಮತ್ತೆ ಶುಚಿತ್ವವನ್ನ ಕಾಪಾಡಬೇಕಾಗತ್ತೆ. ಅದೇ ರೀತಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಪ್ರಾಂಗಣದಲ್ಲಿ ಹಲವಾರು ಮಹಿಳೆಯರು ಅಥವಾ ಕೋರಿಕೆಯನ್ನ ಇಟ್ಕೊಂಡು ಬಂದಂತ ಭಕ್ತರು ಈ ರೀತಿ ಕಸವನ್ನ ಒಡೆದು ಆ, ಶುಚಿಯನ್ನ ಮಾಡ್ತಾರೆ. ಅದೇ ರೀತಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಕೂಡ ಹಾಕ್ಬೇಕಾಗತ್ತೆ. ಅಂದ್ರೆ ದೇವಸ್ಥಾನಕ್ಕೆ ಅಂದ್ರೆ ಎಲ್ಲ ಸ್ವಚ್ಛತೆಯನ್ನ ಮಾಡಿ ಮತ್ ತದನಂತರ ಅಲ್ಲಿರ್ತಕ್ಕಂಥ ಅಂದ್ರೆ ಅರೇಕಲ್ಲು ಅಂತ ಏನಿದೆ ಆ ಒಂದು ಅರೇಕಲ್ಲಿನ ಬಳಿ ಸ್ನಾನವನ್ನ ಮಾಡಿ ಅಲ್ಲಿಂದ ಬಂದು ಈ ಒಂದು ದೇವಸ್ಥಾನವನ್ನ ಮೂರು ಪ್ರದಕ್ಷಿಣೆಯನ್ನ ಹಾಕ್ಬೇಕಾಗತ್ತೆ. ಹಾಗೆ ಇಲ್ಲಿಗೆ ಬಂದು ಎಳ್ಳು ಬತ್ತಿಗಳನ್ನು ಕೂಡ ಹಚ್ಚಬೇಕು ಅನ್ನೋದು ಇಲ್ಲಿನ ಭಕ್ತರು ಹೇಳ್ತಾರೆ, ಅಂದ್ರೆ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಅದೇ ರೀತಿ ಮೂರು ಕಡೆ ನೀವು ಎಳ್ಳು ಬತ್ತಿಯನ್ನ ಹಚ್ಚಬೇಕಾಗತ್ತೆ. ಒಂದು ನಾಗರಕಲ್ಲಿನ ಹತ್ರ, ಮತ್ತೊಂದು ದೇವಸ್ಥಾನದ ಬಳಿ, ಮತ್ತೊಂದು ನನಗೆ ಸರಿಯಾಗಿ ಮಾಹಿತಿ ಇಲ್ಲ, ಅವರು ಭಕ್ತರು ಒಬ್ರು ಮಾಹಿತಿಯನ್ನ ಕೊಡ್ತಾರೆ, ನೀವಲ್ಲಿ ತಿಳಿದುಕೊಳ್ಬೋದು. ಹಾಗೆ ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ ಅಂದ್ರೆ ದೇವಸ್ಥಾನ ಅಂದ್ರೆ ನಾವು ಹೋದಂಥ ಸಂದರ್ಭ ಮಾಘ ಮಾಸ ಆಗಿತ್ತು. ಮಾಘ ಮಾಸದಲ್ಲಿ ಒಂದು ವಿಶೇಷ ಪೂಜೆನ ಹಮ್ಮಿಕೊಂಡಿದ್ರು. ಇದನ್ನ ಹಾಲು ಒಟ್ಟಿಗೆ ಅಂತ ಹೇಳ್ತಾರೆ ಸ್ಥಳೀಯವಾಗಿ, ಆದ್ರೆ ದೇವಸ್ಥಾನದ ಪ್ರಕಾರ ಇದನ್ನ ದಶಾವತಾರದ ಪ್ರತಿಮೆಗಳು ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರತಿಮೆಗಳನ್ನ ವಿಶೇಷವಾದಂತ ಮೆರವಣಿಗೆಯನ್ನ ಮಾಡ್ತಾರೆ. ಅಂದ್ರೆ ಮಾಘ ಮಾಸದಲ್ಲಿ ನಡೆಯುವಂತ ಜಾತ್ರಾ ಸಮಯದಲ್ಲಿ ಈ ರೀತಿ ವಿಶೇಷವಾದಂತ ಮೆರವಣಿಗೆಯನ್ನ ಕೂಡ ಮಾಡ್ತಾರೆ. ಹಾಗೆ ಬರ್ತಕ್ಕಂಥ ಭಕ್ತರಿಗೆ ಅನ್ನದಾಸೋಹವನ್ನು ಕೂಡ ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಮಾಡ್ತಾರೆ. ಇನ್ನು ನಾ ಹಿಂದೆ ಹೇಳ್ದಂತೆ ದೇವಸ್ಥಾನದ ಬಳಿ ಇರ್ತಕ್ಕಂಥ ನಾಗರಕಲ್ಲು ಇರ್ಬೋದು, ಹಾಗೆ ಅರೇಕಲ್ಲು ಅಂತ ಏನಿದೆ ಆ ಒಂದು ಅರೇಕಲ್ಲಿನ ಬಳಿ ಸ್ನಾನವನ್ನ ಮಾಡ್ಬೇಕಾಗತ್ತೆ, ಹಾಗೆ ಒಪ್ಪತ್ತನ್ನ ಬಿಡಬೇಕಾಗತ್ತೆ ಅಂತ ಇಲ್ಲಿನ ಭಕ್ತರು ಹೇಳ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ನಾಗರಕಲ್ಲು, ಹಾಗೆ ಇದರ ಪಕ್ಕದಲ್ಲೇ ಅರೇಕಲ್ಲು ಅಂತ ಏನಿದೆ, ಸೊ ಈ ಒಂದು ಜಾಗದಲ್ಲಿ ನೀವು ಸ್ನಾನವನ್ನ ಮಾಡ್ಬೇಕಾಗತ್ತೆ. ಸ್ನಾನವನ್ನ ಮಾಡಿ ಮಡಿಯಿಂದ ಶುದ್ಧ ಮನಸ್ಸಿನಿಂದ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಮಾಡ್ಬೇಕು. ಇದರ ಬಗ್ಗೆ ಹಲವಾರು ಮಾಹಿತಿಗಳನ್ನ ಇಲ್ಲಿನ ಸ್ಥಳೀಯ ಭಕ್ತರು ಒಬ್ರು ನಮ್ಗೆ ತಿಳಿಸ್ಕೊಡ್ತಾರೆ. ಹಾಗೆ ಅವರು ಹಿರಿಯರು, ಅವರ ಒಂದು ಮಾತನ್ನ ಕೇಳೋಣ, ಅವರ ಒಂದು ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
ನನ್ನ ಹೆಸರು ಕಮಲಮ್ಮ ಅಂತ, ರಾಜೇಗೌಡನ ದೊಡ್ಡಿ. ನನ್ನ ಅಪ್ಪನ ಇಂಥದ್ದು ದೇವ್ರು ದೇವ್ರು ಕೇಳ್ತೀವಿ, ದೇವ್ರು ಬರ್ತದೆ. ದೇವ್ರು ಕೇಳಿ ಇಷ್ಟು ದಿವಸ ರಜಾ ಹೊಡೀರಿ, ಯಂತ್ರ ಕಟ್ಸ್ಕೊಳ್ಳಿ ಅಂತ ಹೇಳ್ತಾರೆ ಸ್ವಾಮಿ. ಆಗ ರಜಾ ಹೊಡೆದು ಯಂತ್ರ ಕಟ್ಸ್ಕೋಬೇಕು. ಒಂಬತ್ತು ದಿವಸ ಇಲ್ಲೇ ಇದ್ದು ರಜಾ ಹೊಡಿಬೇಕು. ನೆಲದ ಮೇಲೆ ಒಪ್ಪತ್ತು ಬಿಡಬೇಕು, ಅರೇಕಲ್ ಮೇಲೆ ಒಪ್ಪತ್ತು ಬಿಡಬೇಕು. ಸ್ನಾನ ಅಲ್ಲೇ ಸ್ನಾನ ಮಾಡಬೇಕು. ಅರೇಕಲ್ ಮೇಲೆ ಬಟ್ಟೆ ಬದಲಾಯಿಸ್ಕೊಬರ್ಬೇಕು. ಇಲ್ಲಿ ರಜಾ ದೇವಸ್ಥಾನ ಸುತ್ತ ರಜಾ ಹೊಡೆದು ಹಾಕ್ಬಿಟ್ಟು ದೇವ್ರ ಸುತ್ತ ಮೂರು ಸುತ್ತು ಬಂದು ಎಳ್ಬತ್ತಿ ಎಸ್ಬೇಕು ಅಲ್ಲಿ. ಹೇಳ್ತೀನಿ ಹೇಳ್ತೀನಿ ನಾಗರ ಕಲ್ಲಂತಾವ ಎಳ್ಬತ್ತಿ ಎಸ್ಬೇಕು, ಹುತ್ತುತ್ತವ ಎಳ್ಬತ್ತಿ ಎಸ್ಬೇಕು, ಇಲ್ಲಿ ಎಳ್ಬತ್ತಿ ಎಸ್ಬೇಕು. ಮೂಗ್ತಾವ ಮೂಗ್ತಾವು ಇಲ್ಗಂತ ಮೂಗ್ತಾವ ಮೂಗ್ತಾವ ಎಳ್ಬತ್ತಿ ಎಸ್ಬೇಕು. ಒಂದು ಒಂಬತ್ತು ದಿವಸ ಇದ್ದು ಆಮೇಲೆ ಸ್ವಾಮಿ ಹೇಳ್ದಂಗೆ ಕೇಳ ಕೇಳಿ ಯಂತ್ರ ಹಾಕಿಸ್ಕೋಬೇಕು. ಯಂತ್ರ ಹಾಕಿಸ್ಕೊಂಡು ನಿನ್ನ ಪಾದಕ್ಕೆ ರುವಾಲಿ ಕಣಪ್ಪ ಅಂತ ಅವ್ನ ಕೈ ಮುಗಿದು ಅಡ್ಡ ಬಿದ್ದು ಪೂಜೆ ಮಾಡಿಸ್ಕೊಂಡು ಹೋಗಿ ಹೋಗ್ಬೇಕು. ನಮ್ಮ ಕಷ್ಟ ಪರಿಹಾರ ಆದಾಗ ಬಂದು ನಾವೇನು ಅವ್ನಿಗೆ ಹರಕೆ ಒಪ್ಕೊಂಡಿರ್ತೀವಿ ಅದ ತೀರಿಸ್ಬೇಕು ಬಂದು. ಅವ್ನ ಗೋಲಕ್ಕೂ ಅರು ಹಾಕ್ಬೇಕು, ಅವ್ನ ಕೈಗಾರು ಕೊಟ್ಬಿಡ್ಬೇಕು ಹಿಂಗೆ ಬಂದು.
ಹಾಗೆ ಈ ಒಂದು ದೇವಸ್ಥಾನಕ್ಕೆ ಬಂದು ಒಳಿತನ್ನ ಕಂಡಂತ ಚನ್ನಪಟ್ಟಣ ತಾಲೂಕಿನ ಕೂಡ್ಲೂರು ಗ್ರಾಮದ ಮಹಿಳೆಯೊಬ್ಬರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಬನ್ನಿ ಕೇಳೋಣ ವೀಕ್ಷಕರೇ.
ನಮಸ್ಕಾರ, ನಾವು ಬಂದು ಚನ್ನಪಟ್ಟಣದ ಹತ್ರ ಕೂಡ್ಲೂರು, ನಾಗಲಕ್ಷ್ಮಿ ಅಂತ ನಮ್ಮ ಹೆಸರು. ಇಲ್ಲಿ ಮದ್ದೂರ್ ಹತ್ರ ಒಂದ್ಲಿಗೆರೆ ತೊಪ್ಪನಹಳ್ಳಿ ಮುತ್ತರಾಯನ ದೇವಸ್ಥಾನ ಅಂತ ಇದೆ. ಅಲ್ಲಿ ದೇವ್ರ ಹತ್ರ ಬಂದು ಪ್ರಶ್ನೆ ಕೇಳಿದ್ರೆ ನಮಗೆ ಮಕ್ಕಳಿಲ್ಲ ಅಂದರೆ ಮಕ್ಕಳಾಗುತ್ತೆ. ಮತ್ತು ಬೇರೆ ಏನೇ ತೊಂದರೆ ಇದ್ರೂ ದೇವ್ರ ಹತ್ರ ಬಂದು ಕೇಳಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಮಕ್ಕಳಿಲ್ಲ ಅಂದರೆ ಅವ್ರು ಬ ಒಂಬತ್ತು ದಿನ ರಜೆ ಹೊಡೀರಿ ಅಂತ ಹೇಳ್ತಾರೆ, ರಜೆ ಹೊಡಿಬೇಕು. ಮತ್ತು ತಣ್ಣೀರು ಸ್ನಾನ ಮಾಡಬೇಕು, ಎಳ್ಬತ್ತಿ ಹಚ್ಬೇಕು, ಕರ್ಪೂರದಲ್ಲೆಲ್ಲ ಕಸ ಗುಡಿಸ್ಬೇಕು, ಎಲ್ಲ ಕ್ಲೀನ್ ಮಾಡಿಕೊಂಡು ಎಳ್ಬತ್ತಿ ಮೂರು ಹತ್ರ ಮೂರು ತಾವು ಹುತ್ತದ ಹತ್ರ, ಹಳ್ಳಿ ಮರದ ಹತ್ರ ಮತ್ತು ದೇವ್ರ ದೇವಸ್ಥಾನದ ಹತ್ರ ಮೂರು ತಾವು ಹಚ್ಬೇಕು. ಅದು ಹಚ್ಚಾದ್ಮೇಲೆ ನೆಲದ ಮೇಲೆ ಒಪ್ಪತ್ತು ಬಿಡಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ಅರೇದು ಅಂತ ಇದೆ, ಅಲ್ಲೋಗಿ ಒಪ್ಪತ್ತು ಬಿಡಬೇಕು. ಸಾಯಂಕಾಲ ಮತ್ತೆ ಪೂಜೆ ಮಾಡಬೇಕು ಮಡಿಯಿಂದನೇ, ಎಲ್ಲ ಒಳ್ಳೆಯದಾಗುತ್ತೆ. ಒಟ್ನಲ್ಲಿ ಒಂಬತ್ತು ದಿನ ರಜೆ ಹೊಡಿಬೇಕು. ಅದನ್ನು ಈ ಥರ ಆಗುತ್ತೆ ಅಂದರೆ ಆ ಥರ ಖಂಡಿತ ಆಗುತ್ತೆ. ಒಂದಿನ ಲೇಟ್ ಆದ್ರೂ ನೂರಕ್ಕೆ ನೂರು ಪರ್ಸೆಂಟು ಗ್ಯಾರಂಟಿ ಆಗುತ್ತೆ. ನಮ್ಗಾಗಿದೆ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ. ನೀವು ಬಂದು ಯಾವ ಸುತ್ತಹಳ್ಳಿಯವರೇ ಆಗಲಿ ಯಾವ ಕಡೆ ಇದ್ರೂ ಬಂದು ಕೇಳ್ಕೊಂಡು ಹೋಗ್ಬೋದು. ನಿಮಗೆ ಒಳ್ಳೇದಾದ್ಮೇಲೆ ಹರಕೆ ತೀರಿಸ್ಬೋದು.
ಈ ಒಂದು ದೇವಸ್ಥಾನದ ಬಗ್ಗೆ ನಾವು ಕೊಟ್ಟಂತ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ಎಲ್ರಿಗೂ ಕೂಡ ನಮಸ್ಕಾರ, ಒಳ್ಳೆಯದಾಗಲಿ.